ಪಾಯಸನ್ನ ಪ್ರಿಯ ತ್ ಪಶುಲೋಕ ಭಯಂಕರ ಅಮೃತಕ್ತಿ ಶಂಭೃತ ಡಾಗಿೀಶ್ವರೇ ಅನಾ ಅತಾಬ್ಜನಿಲಯ ಪಾವದನ ತ್ವಯ ದಮ್ಜೋ ಜ್ವರ ಕ್ಷಮಾ ಅಧಿತರಋಧಿರಸಂತಿ ಕಾಳರಾತ್ಯ ಸದ್ಯೋಕೃದ್ಧ ಸಿಗ್ನೋಧನ ಪ್ರಿಯ ಮಗಾವೀರೇಂದ್ರವರ್ಯಂಬಾ ಸ್ವರೂಪಿಣಿ ವದನತ್ರಯ ಸಂಯುಕ್ತ ವಜ್ರಾಧಿಗಾಯಿತೋಭೇದ ಡಾಮರ್ಯಾದಿರಾವೃತ ರಕ್ತವರ್ಣ ಮಾಂ ಸನಿಷ್ಠಾ ಕುಡಾ ನ ಪ್ರೀತಮನಸಮಸ್ತುಗ ಲಾಗಿನ್ಯಂಬಾ ಸುರೀ ಭುಜಗತಃತ್ರಮನೋಹರ ಶೂಲಾದಸಂಪೀತವರ್ಣಿಗರ್ವಿತ ಮೇಧೋ ನಿಷ್ಠ ಮಧುಪ್ರೀತ ಬಂದ್ಯಸಮನ್ವಿತ ದಹೃದಯ ಕಾಕಿ ನೀರುಣಿ ಭುಜಾರೂಢ ಪಂಚವಕ್ತ ಅಂಗುಷಾದಿ ಪ್ರಕರಣ ಮುಕ್ತೋ ನಿಷೇವಿ ಮುಕ್ತೌಧನಾ ಶಕ್ತಸಿ ಸಾಗಿನ್ಯಂ ಸ್ವರೂಪಿ ಶುಕ್ಲವರ್ಣಷಾನ ಮಜ್ಜಾತಮ ತಾಂ ಸವತೆ ಶಕ್ತಿ ಸಮನ್ವಿ ర విప్రఖ్య త్రికోణాంతరదీపికాక్షాయణి దైత్యగంత్రి దక్షయజ్ఞ వినాశిని తరాందోళిత దీర్ఘాక్షి తరఘాసలన్ముఖి గురుమూర్తి గుణనితిర్గోమాతజన్మభూ దే సీతండతి తగరాకాశూపిణి ప్రతిబన్ముఖి శక్తిర్మే ఆత్మా పరమాపృతి అనేక కోటి బ్రహ్మాండ జనని దివ్య విగ్రహాళి కవలాగుక్య కైవల్యపదాయి ತ್ರಿಮೂರ್ತಿ ತ್ರದಶೇಶ್ವರಿ ತ್ರಿಯಕ್ಷರೀ ದಿವ್ಯಗಾಂಡಸಿಂಧೂರತಿಲಕಿ ಉಮಾಶಲೇಂದ್ರ ತನಯ್ಯಾ ಗೌರಿ ಗಂಧರ್ವಸೇವಿಶ್ವಗರ್ಭಾಸ್ನಗರ್ಭ ವರದೀಶ್ವರಿ ಜ್ಞಾನಗಮ್ಯಾ ಪರಿಚಯ ಜ್ಞಾನತಾ ಜ್ಞಾನವಿಗ್ರಹ ಸರ್ವೇದಾಂತ ಸಂವೇದ್ಯ ಸತ್ಯನಂದಸ್ವರೂ ಲೋಪ ಮುದ್ರಾರ್ಚಿ ತಲೀಲ ಬ್ರಹ್ಮಂಡಲಾ ಅದೃಶ್ಯಾದೃಶ್ಯ ರಗಿತ ವ್ಯಜ್ಞಾ ತ್ರೇಧ್ಯವರ್ಜಿತ ಯೋಗಿ ಯೋಗದಂದಗಂತರ ಇಚ್ಛಾಶಕ್ತಿ ಜ್ಞಾನಶಕ್ತಿ ಕ್ರಿಯಾಶಕ್ತಿಸ್ವೂ ಸರ್ವ ಕಲೈರಸಿಕ್ಷಿಣೀ ಓ ಗಾಯತ್ರಿಯವಳೆ ಪೋಟ್ರೆ ஓம் குருவே போற்றே ஓம் குறை பொறுப்பவளே போற்றே போற்றே ஓம் கடந்தீர்பளே போற்றே ஓம் சச்சிதானந்தமே போற்றே ஓம் சாந்தரூபியே போற்றே ஓம் சான்றோ பவளே போற்றே ஓம் சித்தர் குருவே போற்றே ஓம் சித்தி அளிப்பவளே போற்றே ஓம் வடிவே போற்றே